ಮಹಾಯುದ್ಧಗಳ ಭವಿಷ್ಯ ನುಡಿದಿದ್ದ ಕಾಲಜ್ಞಾನಿ ಗುರೂಜಿ.
ಜಾನ್ವರಿ ಫಸ್ಟ್ ವೀಕ್ ಅಲ್ಲೇ ನಾನು ಹೇಳಿದ್ದೆ, ಈ ವರ್ಷ 2025 ಅನ್ನ ದೇಶ ದೇಶಗಳ ಮಧ್ಯೆ ಗಲಭೆ ಆಗುತ್ತೆ, ಯುದ್ಧ ಆಗುತ್ತೆ, ನಾನಾ ರೀತಿ ಗೊಂದಲ ಆಗುತ್ತೆ ಅಂತ ಕ್ಲಿಯರ್ ಆಗಿ ಹೇಳಿದೆ.
ಜಲ ಪ್ರವಾಹಕ್ಕೆ ತತ್ತರಿಸಿ ಹೋಗುತ್ತೆ ಜಗತ್ತು ಎಂದಿದ್ದ ಗುರೂಜಿ. ಧರ್ಮಾಧಿಕಾರಿಗಳ ಡೇಂಜರ್ ಭವಿಷ್ಯ ಕೊನೆಗೂ ನಿಜವಾಯಿತು.
ಈ ಹಿಂದೆ ನಾವು ಹೇಳಿದ್ವಿ, ಧಾರ್ಮಿಕದಲ್ಲಿರುವಂಥ ಗುರುಗಳು, ಧಾರ್ಮಿಕದಲ್ಲಿರುವಂತಹ ಅಸ್ಟ್ರಾಲಜರ್ಸ್ ಆಗ್ಬೋದು, ಜ್ಯೋತಿಷಿಗಳಾಗ್ಬೋದು, ಧರ್ಮ ಗುರುಗಳಾಗ್ಬೋದು, ನ್ಯಾಯಾಂಗದವರಿಗೂ ಕೂಡ ಮುಂಬರುವ ದಿನಗಳು ತುಂಬಾ ಡೇಂಜರ್ ಇದೆ.
ಕಾನೂನನ್ನೇ ಕರ್ಮ ಕಾಡುತ್ತೆ ಎಂಬ ಸುಳಿವು ಕೊಟ್ಟಿದ್ದ ಕಾಲಜ್ಞಾನಿಗಳು.
ಆಚರಣೆಯನ್ನು ಮಾಡೋದನ್ನ ನೀವು ಬರಲಿರೋ ದಿನಗಳಲ್ಲಿ ಅವಾಯ್ಡ್ ಮಾಡಿ ಅಂತ ಹೇಳಿದೆ. ಅದಲ್ಲದೆ ಮೇ ತಿಂಗಳಲ್ಲಿ ಸಾಮೂಹಿಕ ದುರಂತನೂ ಆಗುತ್ತೆ, ಸಾಮೂಹಿಕ ಸಾವುಗಳಾಗುತ್ತೆ ಅಂತ ಕೂಡ ಚೇತಾವಣೆ ಕೊಟ್ಟಿದ್ದೀವಿ.
ಇವರು ನುಡಿದಂತೆ ಪ್ರತಿಯೊಂದು ನಡೆಯುತ್ತಿರುವುದಕ್ಕೆ ಇಲ್ಲಿದೆ ಸಾಕ್ಷಿ. ಭೂತ ಭವಿಷ್ಯ ವರ್ತಮಾನಗಳ ಜ್ಞಾನವಿರುವ ಮಹಾನುಭಾವ. ಕಾಲಜ್ಞಾನ ವೀಕ್ಷಿಸಿ ಗುರುವಾರ ರಾತ್ರಿ 10ಕ್ಕೆ.